I crown you queen.
Hi ಸ್ನೇಹಿತರೆ, ನಾವು ಇವತ್ತು ನೋಡ್ತಿರುವಂಥ movie Snow White and the Huntsman. ಇದೊಂದು ಆಕ್ಷನ್ ಫ್ಯಾಂಟಸಿ ಸಿನಿಮಾ. ಕಥೆಯನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಕೊನೆ ತನಕ ಕೇಳಿ ಅಂತ ಹೇಳುತ್ತಾ ಈ ಕಥೆನ ಶುರು ಮಾಡ್ತೇನೆ. ಹಾಗಾದರೆ ಕತೆಗೆ ಹೋಗೋಣ. ಇದು ತುಂಬಾನೇ ಹಳೆಯ ಮಾತು. ಆ ಸಮಯದಲ್ಲಿ ಟೇಬರ್ ರಾಜ್ಯದ ರಾಣಿ ಎಲಿನೋರ್ ಹಿಮವನ್ನು ಸವಾರುತ್ತಿರ್ತಾಳೆ. ಆಗ ಅವಳು ಹಿಮದ ಚಳಿಯಲ್ಲಿ ಅರಳಿದ ಒಂದು ಸುಂದರವಾದ ಗುಲಾಬಿ ಹೂವನ್ನು ಗಮನಿಸ್ತಾಳೆ. ಅದು ಶೀತಲವಾದ ಚಳಿಯಲ್ಲಿ ಹೋರಾಡುತ್ತಿತ್ತು. ಎಲಿನೋರ್ ಆ ಸುಂದರವಾದ ಹೂವನ್ನು ಸ್ಪರ್ಶಿಸಲು ಪ್ರಯತ್ನ ಮಾಡುತ್ತಾಳೆ. ಆ ಕ್ಷಣ ಅವಳ ಕೈಗೆ ಒಂದು ಮುಳ್ಳು ಚುಚ್ಚಿ ಅದರಿಂದ ಮೂರು ನೆತ್ತರ ಬಿಂದುಗಳು ಹಿಮದಲ್ಲಿ ಬೀಳುತ್ತವೆ. ಆ ನೆತ್ತರ ಬಣ್ಣ ಹಿಮದಲ್ಲಿ ಎಷ್ಟು ಸುಂದರವಾಗಿ ಕಾಣುತ್ತೆ ಅಂದರೆ ಎಲಿನೋರ್ ರಾಣಿಯ ಹೃದಯದಲ್ಲಿ ಒಂದು ಇಚ್ಛೆ ಜಾಗೃತಗೊಳ್ಳುತ್ತೆ. ಅಸಲಿಗೆ ಅವಳು ಪ್ರೆಗ್ನೆಂಟ್ ಆಗಿದ್ದಳು. ರಾಣಿ ಎಲಿನೋರ್ ಹೇಳ್ತಾಳೆ, ಈಗ ನನ್ನ ಮಗು ಹುಟ್ಟಿದಾಗ ಅದು ಹಿಮದಂತೆ ಬಿಳಿ ಇರಲಿ, ಅದರ ತುಟಿಗಳು ಗುಲಾಬಿ ಹೂವಿನ ದಳಗಳಂತೆ ಕೆಂಪು ಇರಲಿ, ಹಾಗೆ ಅದರ ಕೂದಲುಗಳು ಕಾಗೆಯ ರೆಕ್ಕೆಗಳಂತೆ ಕಪ್ಪಾಗಿರಲಿ. ಯಾವ ರೀತಿ ಒಂದು ಗುಲಾಬಿ ಈ ಚಳಿಯ ಹಿಮದಲ್ಲಿ ಹೋರಾಡುತ್ತಿದೆಯೋ ಅದೇ ರೀತಿ ನನ್ನ ಮಗುವಿನ ಹೃದಯವಾಗಿರಲಿ. ಈಗ ಹಾಗೆ ಆಗುತ್ತೆ. ರಾಣಿಗೆ ಹೆಣ್ಣು ಮಗುವಾಗುತ್ತೆ. ಅದು ಅವಳ ಇಚ್ಛೆಯಂತೆ ಸುಂದರವಾಗಿತ್ತು. ರಾಣಿ ಈಗ ತನ್ನ ಮಗಳ ಹೆಸರನ್ನು ಸ್ನೋ ವೈಟ್ ಅಂತ ಇಡುತ್ತಾಳೆ. ಕಾಲ ಕಳೆದಂತೆ ಸ್ನೋ ವೈಟ್ ಸ್ವಲ್ಪ ದೊಡ್ಡವಳಾಗುತ್ತಾಳೆ. ಬಾಲ್ಯದಲ್ಲೇ ಸ್ನೋ ವೈಟ್ ತನ್ನ ಒಳ್ಳೆಯ ಹೃದಯ ಮತ್ತು ಮುಗ್ಧತೆ ಮೂಲಕ ಜನರಿಗೆ ಇಷ್ಟವಾಗಿದ್ದಳು. ಆದರೆ ರಾಣಿಯ ಆರೋಗ್ಯ ಹಾಳಾಗಿ ಅವಳ ಮೃತ್ಯುವಾಗುತ್ತೆ. ರಾಣಿಯ ಸಾವಿನ ನಂತರ ಸ್ನೋ ವೈಟ್ ತಂದೆ ಅಂದರೆ ರಾಜ ಮ್ಯಾಗ್ನಸ್ ಅವರು ಪೂರ್ತಿಯಾಗಿ ಒಡೆದು ಹೋದಂತೆ ಆಗ್ತಾರೆ. ರಾಣಿಯನ್ನು ಕಳೆದುಕೊಂಡ ಅವರು ಸ್ನೋ ವೈಟ್ ಜೊತೆ ಒಬ್ಬಂಟಿಯಾಗುತ್ತಾರೆ. ಅವರ ಈ ದುರ್ಬಲತೆ ಗಮನಿಸಿ ಒಂದು ಗಾಜಿನ ಸೈನ್ಯ ಅವರ ಮೇಲೆ ಯುದ್ಧ ಸಾರುತ್ತೆ. ರಾಜ ಯುದ್ಧಕ್ಕೆ ಕೂಡ ಹೋಗುತ್ತಾರೆ. ಅದು ಪೂರ್ತಿಯಾಗಿ ಕಪ್ಪು ಗಾಜಿನ ಆರ್ಮಿ ಆಗಿರುತ್ತೆ. ಈ ಆರ್ಮಿ ಹೆಸರು ಡಾರ್ಕ್ ಆರ್ಮಿ ಆಗಿತ್ತು. ರಾಜ ಈ ಯುದ್ಧವನ್ನು ಗೆಲ್ಲುತ್ತಾನೆ. ಯುದ್ಧ ಗೆದ್ದ ಬಳಿಕ ಒಬ್ಬ ಸಿಪಾಯಿ ರಾಜನಿಗೆ ಹೇಳ್ತಾನೆ, ಡಾರ್ಕ್ ಆರ್ಮಿ ಒಬ್ಬಳು ಹುಡುಗಿಯನ್ನು ಬಂದಿಯಾಗಿಟ್ಟಿದೆ. ರಾಜ ಮ್ಯಾಗ್ನಸ್ ಅವಳನ್ನು ನೋಡಿದಾಗ ಮಂತ್ರಮುಗ್ಧನಂತೆ ನೋಡುತ್ತಲೇ ನಿಂತು ಬಿಡ್ತಾನೆ. ಏಕೆಂದರೆ ಅವಳು ತುಂಬಾನೇ ಸುಂದರಿಯಾಗಿದ್ದು ಅವಳ ಹೆಸರು ರವಿನಾಗಿತ್ತು. ರಾಜನ ವಿವಾಹ ರವಿನ ಜೊತೆ ಆಗುತ್ತೆ. ಮದುವೆಯ ರಾತ್ರಿ ರವಿನ ರಾಜನಿಗೆ ಹೇಳ್ತಾಳೆ, ನನ್ನ ಮದುವೆ ಮೊದಲು ಒಬ್ಬ ರಾಜನ ಜೊತೆ ಆಗಿತ್ತು. ಆತ ನನಗೆ ಮೋಸ ಮಾಡಿದ್ದ, ವಂಚನೆ ಮಾಡಿಬಿಟ್ಟ. ರಾಜ ಯಾವತ್ತಿಗೂ ಹೀಗೆ ಮಾಡ್ತಾರೆ. ನಮಗೆ ತಾರುಣ್ಯ ಯೌವನ ಇರುವಾಗ ನಮ್ಮವರಾಗಿರ್ತಾರೆ. ನಮ್ಮ ವಯಸ್ಸು ಹೆಚ್ಚಾಗುತ್ತಾ ಹೋದಂತೆ ಅವರು ನಮ್ಮನ್ನು ಬಿಟ್ಟು ಬಿಡ್ತಾರೆ. ಮೊದಲು ನಾನು ನಿನ್ನ ಜೀವ ತೆಗೆದುಕೊಳ್ಳುತ್ತೇನೆ, ನಂತರ ನಿನ್ನ ಸಿಂಹಾಸನ. ಇಷ್ಟು ಹೇಳಿದ ನಂತರ ರವಿನ ರಾಜನನ್ನು ಡ್ಯಾಗರ್ ನಿಂದ ಕೊಂದು ಬಿಡುತ್ತಾಳೆ. ಡ್ಯಾಗರ್ ಅಂದರೆ ಕಟಾರಿ. ಅಸಲಿಗೆ ಅವಳೊಬ್ಬಳು ಅಪಾಯಕಾರಿ ಮಾಟಗಾತಿ, ಒಬ್ಬಳು ಮಾಂತ್ರಿಕಳಾಗಿದ್ದಳು, ಒಬ್ಬಳು ಕೆಟ್ಟ ಜಾದುಗಾರ್ತಿ, ಒಬ್ಬಳು ಸೋರ್ಸರರ್ ಅನ್ನಬಹುದು. ಇದರ ಬಳಿಕ ಅವಳು ತನ್ನ ಡಾರ್ಕ್ ಆರ್ಮಿಯನ್ನು ಒಳಗೆ ಕರೆಸುತ್ತಾಳೆ. ಇದರಲ್ಲಿ ಅವಳ ಸಹೋದರ ಪಿನ್ ಅವಳಿಗೆ ಸಾಥ್ ಕೊಡ್ತಾನೆ. ಪೂರ್ತಿ ರಾಜ್ಯವನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತಾಳೆ. ವಾಸ್ತವವಾಗಿ ರಾಜ ಮ್ಯಾಗ್ನಸ್ ಯಾವ ಡಾರ್ಕ್ ಆರ್ಮಿಯೊಂದಿಗೆ ಯುದ್ಧದಲ್ಲಿ ಗೆದ್ದನೋ ಅದು ಬೇರೆ ಯಾರದ್ದು ಆಗಿರದೆ ರವಿನಳದ್ದು ಆಗಿತ್ತು. ಇದೆಲ್ಲ ಅವಳ ಒಂದು ಜಾಲವಾಗಿದ್ದು ರಾಜ ಅದನ್ನು ಅರಿಯದೆ ಜಾಲದಲ್ಲಿ ಸಿಲುಕಿದ್ದ.
ರವಿನಳ ಡಾರ್ಕ್ ಆರ್ಮಿ ಎಲ್ಲ ಕಡೆ ಧ್ವಂಸ ವಿಧ್ವಂಸ ಮಾಡಲು ಶುರು ಮಾಡುತ್ತೆ. ಈ ಸದ್ದುಗದ್ದಲ ಕೇಳಿ ನಿದ್ರೆಯಲ್ಲಿದ್ದ ಸ್ನೋ ವೈಟ್ ಎಚ್ಚರಗೊಳ್ಳುತ್ತಾಳೆ. ಎದ್ದು ಮ್ಯಾಗ್ನಸ್ ಇದ್ದ ಚೇಂಬರ್ಗೆ ಹೋದಾಗ ಅಲ್ಲಿ ಮ್ಯಾಗ್ನಸ್ ಸತ್ತು ಹೋಗಿರುವುದು ಗಮನಿಸ್ತಾಳೆ. ಇಲ್ಲಿಗೆ ರವಿನ ಬಂದಾಗ ಸ್ನೋ ವೈಟ್ ಹೆದರಿ ಇಲ್ಲಿಂದ ಹೊರಗಡೆ ಓಡಿಬಿಡುತ್ತಾಳೆ. ಹೊರಗಡೆ ಬಂದು ನೋಡಿದಾಗ ಗಲಭೆಯಲ್ಲಿ ಹೊರಗೆ ಅವಳ ಗೆಳೆಯ ವಿಲಿಯಂ ಮತ್ತು ಅವನ ತಂದೆ ಡ್ಯೂಕ್ ತಮ್ಮ ಕುದುರೆಗಳೊಂದಿಗೆ ತಪ್ಪಿಸಿಕೊಂಡು ಓಡಿ ಹೋಗುತ್ತಿರುವುದನ್ನು ಗಮನಿಸ್ತಾಳೆ. ಒಬ್ಬ ಸೈನಿಕನೊಂದಿಗೆ ಸ್ನೋ ವೈಟ್ ನ ಅವರು ಕರೆದೊಯ್ಯುವಾಗ ಆ ಸೈನಿಕನನ್ನು ರವಿನ ಸೈನ್ಯದವರು ಕೊಲ್ಲುತ್ತಾರೆ. ಸ್ನೋ ವೈಟ್ ಇಲ್ಲಿ ತನ್ನ ದೋಸ್ತಿ ವಿಲಿಯಂ ಮತ್ತು ಅವನ ತಂದೆ ಜೊತೆ ಓಡುವ ಪ್ರಯತ್ನ ಮಾಡುತ್ತಾಳೆ. ಇನ್ನೇನು ಅವರ ಜೊತೆ ಕುದುರೆಯಲ್ಲಿ ಕುಳಿತುಕೊಳ್ಳುತ್ತಾಳೆ ಅನ್ನುವಾಗ ಸ್ನೋ ವೈಟ್ ನ ಸೆರೆಯಾಗಿ ಹಿಡಿಯಲಾಗುತ್ತೆ. ವಿಲಿಯಂ ಡ್ಯೂಕ್ ಹತ್ತಿರ ಅವಳನ್ನು ಬಚಾವ್ ಮಾಡಲು ಕೇಳಿಕೊಂಡರೂ ಕೂಡ ಇಬ್ಬರು ಅಲ್ಲಿಂದ ಹೋಗಲೇಬೇಕಾಗಿ ಬರುತ್ತೆ. ಸೆರೆ ಹಿಡಿದ ಜನರನ್ನು ಮತ್ತು ಸೈನಿಕರನ್ನು ಕೊಲ್ಲಲು ರವಿನ ತನ್ನ ಸೈನಿಕರಿಗೆ ಆದೇಶ ಕೊಡುತ್ತಾಳೆ. ರವಿನ ಸ್ನೋ ವೈಟ್ ನ ಕೊಲ್ಲದೇ ಇರಲು ಕಾರಣ ಅವಳನ್ನು ಭವಿಷ್ಯದಲ್ಲಿ ಬಳಸಿಕೊಳ್ಳಲು. ಸ್ನೋ ವೈಟ್ ನ ಕೋಟೆಯ ಗೋಪುರದ ಉತ್ತರ ದಿಕ್ಕಿನಲ್ಲಿ ಬಂದ್ ಮಾಡುತ್ತಾರೆ. ರವಿನ ಒಳಗೆ ಎಷ್ಟು ವಿಷಯವಿರುತ್ತಂದರೆ ಅಲ್ಲಿಯ ಪ್ರಕೃತಿ ತನ್ನಿಂದ ತಾನೇ ಸಾಯಲು ಶುರುವಾಗಿ ನೆಲ ಬಂಜರು ಭೂಮಿಯಾಗುತ್ತೆ. ನಾಲ್ಕು ಕಡೆ ದುಃಖದ ವಾತಾವರಣ ಸೃಷ್ಟಿಯಾಗುತ್ತೆ. ರವಿನ ಆದೇಶದಂತೆ ರಾಜನು ಅವಳ ಸೈನಿಕರು ಸರ್ವನಾಶ ಮಾಡುತ್ತಾರೆ. ಇತ್ತ ಕಾಲ ಕಳೆದಂತೆ ದೊಡ್ಡವಳಾದ ಸ್ನೋ ವೈಟ್ ತನ್ನ ಜೀವನ ಆ ಗೋಪುರದಲ್ಲೇ ಕಳೆಯುತ್ತಿದ್ದಳು. ಒಂದು ದಿನ ಅವಳ ಎದುರೇ ಇರುವ ಕೋಣೆಯಲ್ಲಿ ಗ್ರೇಟಾ ಹೆಸರಿನ ಹುಡುಗಿಯನ್ನು ಬಂದಿ ಮಾಡಲಾಗುತ್ತೆ. ಸ್ನೋ ವೈಟ್ ಅವಳ ಬಳಿ ನೀನು ಹೇಗೆ ಇಲ್ಲಿಗೆ ಬಂದೆ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ನಾನು ಡ್ಯೂಕ್ನ ಕೋಟೆಗೆ ಹೋಗುವಾಗ ಸಿಕ್ಕಿಬಿದ್ದೆ. ಸ್ನೋ ವೈಟ್ ಪುನಃ ಅವಳ ಬಳಿ ಕೇಳುತ್ತಾಳೆ, ಏನು ಡ್ಯೂಕ್ ಅವರು ನನ್ನ ತಂದೆ ಪರವಾಗಿ ರವಿನ ವಿರುದ್ಧ ಇನ್ನೂ ಹೋರಾಡುತ್ತಿದ್ದಾರಾ? ಗ್ರೇಟಾ ಹೌದು ಅನ್ನುತ್ತಾ ಉತ್ತರಿಸ್ತಾಳೆ. ಹಾಗೆ ಗ್ರೇಟಾಗೆ ಸ್ನೋ ವೈಟ್ ರಾಜಕುಮಾರಿ ಅನ್ನೋ ವಿಷಯ ಗೊತ್ತಾಗುತ್ತೆ. ಸ್ನೋ ವೈಟ್ ನ ಗುರುತು ಹಿಡಿದು ಆಶ್ಚರ್ಯಗೊಳ್ಳುತ್ತಾಳೆ. ಯಾಕೆಂದರೆ ಎಲ್ಲರಿಗೂ ಸ್ನೋ ವೈಟ್ ಸತ್ತಿದ್ದಾಳೆ ಎಂದು ಅನಿಸುತ್ತಿತ್ತು. ಅವಳು ಸ್ನೋ ವೈಟ್ಗೆ ಹೇಳ್ತಾಳೆ, ತನ್ನ ತಾರುಣ್ಯ ಯವನನ್ನು ಶಾಶ್ವತವಾಗಿ ಕಾಪಾಡಿಕೊಳ್ಳಲು ರವಿನ ರಾಜ್ಯದ ಎಲ್ಲ ಕಡೆಯಿಂದ ಹೆಚ್ಚಿನ ಹುಡುಗಿಯರನ್ನು ಇಲ್ಲಿಗೆ ಕರೆತಂದು ಬಂಧಿಸ್ತಾಳೆ. ಇದನ್ನು ಕೇಳುತ್ತಿದ್ದಂತೆ ಸ್ನೋ ವೈಟ್ ಬೆಚ್ಚಿ ಬೀಳುತ್ತಾಳೆ. ಒಂದು ದಿನ ರವಿನ ಸೈನಿಕರು ಇಬ್ಬರು ಡ್ಯೂಕ್ನ ಸೈನಿಕರನ್ನು ಬಂದಿಯಾಗಿ ತರುತ್ತಾರೆ. ಆ ಸೈನಿಕರು ತಂದೆ ಮತ್ತು ಮಗ ಆಗಿದ್ದರು. ಅವರು ರವಿನ ಸೈನ್ಯದ ಸರಕಿನ ಮೇಲೆ ದಾಳಿ ಮಾಡಿದ್ದರು. ಅವರಲ್ಲಿ ಮಗ ಅವಳ ಮೇಲೆ ದಾಳಿ ಮಾಡ್ತಾನೆ. ರವಿನ ಅವನ ಹೃದಯ ಬಡಿತವನ್ನು ನಿಲ್ಲಿಸಿ ಅವನನ್ನು ಕೊಂದು ಹಾಕುತ್ತಾಳೆ. ಮತ್ತೊಬ್ಬನಿಗೆ ಡ್ಯೂಕ್ನಿಗೆ ತನ್ನ ದಯೆ ಬಗ್ಗೆ ತಿಳಿಸು ಎಂದು ಕಳಿಸ್ತಾಳೆ. ಅಸಲಿಗೆ ರವಿನ ಇವತ್ತಿಗೂ ತರುಣೆ. ಅವಳು ತನ್ನ ಪೂರ್ತಿ ಶಕ್ತಿಯಿಂದ ತರುಣಿಯರ ಯವನವನ್ನು ಕಸಿದುಕೊಳ್ಳುತ್ತಿದ್ದಳು. ಕೆಲವು ಸಮಯ ಕಳೆದ ನಂತರ ಅವಳಿಗೆ ಮೊದಲಿದ್ದ ಶಕ್ತಿಯ ಅನುಭವ ಆಗುವುದಿಲ್ಲ. ನೇರವಾಗಿ ತನ್ನ ಕೋಣೆಗೆ ಹೋಗ್ತಾಳೆ. ಅವಳ ಎದುರೊಂದು ಜಾದು ಕನ್ನಡಿ ಇರುತ್ತೆ. ಅದರಲ್ಲಿ ತನ್ನ ವಯಸ್ಸಾದ ಮುಖ ನೋಡ್ತಾಳೆ. ಇದನ್ನು ಗಮನಿಸಿದ ಅವಳ ಸಹೋದರ ಫಿನ್ ಹೋಗಿ ಗ್ರೇಟನ ಅವಳ ಬಳಿಗೆ ಕರೆತರುತ್ತಾನೆ. ರವಿನ ಅವಳ ಸೌಂದರ್ಯ ಮತ್ತು ಯವನವನ್ನು ಬಲವಂತವಾಗಿ ಕಸಿದುಕೊಂಡು ಬಿಡುತ್ತಾಳೆ. ಇದರಿಂದ ರವಿನ ಸುಂದರಿಯಾಗ್ತಾಳೆ ಮತ್ತು ಗ್ರೇಟಳಿಗೆ ವಯಸ್ಸಾಗುತ್ತೆ. ಬಳಿಕ ರವಿನ ಅವಳನ್ನು ಅಲ್ಲಿಂದ ಕಳಿಸ್ತಾಳೆ. ತದನಂತರ ನೇರವಾಗಿ ಹೋಗಿ ಆ ಕನ್ನಡಿ ಹತ್ತಿರ ಕೇಳುತ್ತಾಳೆ, ಈ ಜಗತ್ತಿನಲ್ಲಿ ಎಲ್ಲರಿಗಿಂತ ಸುಂದರಿ ಯಾರು? ಕನ್ನಡಿ ಹೇಳುತ್ತೆ, ಮೊದಲು ನೀನು ಸುಂದರಿಯಾಗಿದ್ದೆ, ಆದರೆ ಈಗ ಸ್ನೋ ವೈಟ್ ಅವಳು ನಿನಗಿಂತ ರೂಪವಂತೆಯಾಗಿದ್ದಾಳೆ, ತುಂಬಾನೇ ಸುಂದರಳಾಗಿದ್ದಾಳೆ. ಹೀಗಾಗಿ ಅವಳು ಈ ಪ್ರಪಂಚದಲ್ಲಿ ಅತ್ಯಂತ ಸುಂದರಿ. ಇದರ ಕಾರಣಕ್ಕೆ ನೀನು ಮೊದಲಿನಂತೆ ಶಕ್ತಿಶಾಲಿಯಾಗಿಲ್ಲ, ನಿನಗೆ ದುರ್ಬಲತನದ ಅನುಭವವಾಗುತ್ತೆ. ಸ್ನೋ ವೈಟ್ ನಿನ್ನ ಅಂತ್ಯಕ್ಕೆ ಕಾರಣವಾಗುತ್ತಾಳೆ. ಒಂದು ವೇಳೆ ನೀನು ಅವಳ ಹೃದಯವನ್ನು ಪಡೆದುಕೊಂಡರೆ ನೀನು ಶಾಶ್ವತವಾಗಿ ಜಗತ್ತಿನ ಅತ್ಯಂತ ಸುಂದರಿಯಾಗುತ್ತೆ, ನೀನು ಅಮರಳಾಗುತ್ತೆ, ನಿನಗೆ ಸಾವೇ ಇಲ್ಲ. ನೀನು ಯಾವತ್ತಿಗೂ ಯಾವುದೇ ಹುಡುಗಿಯರ ವಯಸ್ಸು ಮತ್ತು ಸೌಂದರ್ಯ ಕಸಿಯುವ ಅವಶ್ಯಕತೆ ಬರುವುದಿಲ್ಲ.
ಇದನ್ನು ಕೇಳಿ ರವಿನ ತನ್ನ ಸಹೋದರ ಪಿನ್ನ ಕರೆದು ನನಗೆ ಸ್ನೋ ವೈಟ್ ನ ಹೃದಯ ಬೇಕು, ಅದನ್ನು ತಾ ಅನ್ನುತ್ತಾಳೆ. ಇನ್ನೊಂದು ಕಡೆ ಸ್ನೋ ವೈಟ್ ತನ್ನ ಬಂದಿಖಾನೆಯಲ್ಲಿ ಕುಳಿತಿರುವಾಗ ಅವಳಿಗೊಂದು ಹಕ್ಕಿಯ ಕೂಗು ಕೇಳಿಸುತ್ತೆ. ಅದನ್ನು ಹಿಂಬಾಲಿಸುತ್ತಾ ಹೋದವಳಿಗೆ ತನ್ನ ಕೋಣೆ ಸಣ್ಣ ಕಿಟಕಿಯ ಬಳಿ ಒಂದು ಸಣ್ಣ ನೇಲ್, ಒಂದು ರೀತಿ ಆಯುಧ ಸಿಗುತ್ತೆ. ಇದನ್ನು ಸಣ್ಣ ಡ್ಯಾಗರ್ ಅಂತ ಹೇಳ್ಬೋದು. ತನ್ನ ರೂಮ್ ಹೊರಗಡೆ ಸದ್ದು ಕೇಳಿದಾಗ ಅದನ್ನು ಅವಿತಿಡುತ್ತಾಳೆ. ಈಗ ಪಿನ್ ಸ್ನೋ ವೈಟ್ ಹೃದಯ ಪಡೆಯಲು ಅವಳ ಬಂದಿಖಾನೆ ಒಳಗಡೆ ಹೋಗ್ತಾನೆ. ಸ್ನೋ ವೈಟ್ ಕೇಳ್ತಾಳೆ, ನೀನು ಮೊದಲ ಬಾರಿ ಈ ಬಂದಿಖಾನೆ ಒಳಗೆ ಬಂದಿರುವೆ, ನಿನಗೆ ಏನು ಬೇಕು? ಫಿನ್ ಹೇಳುತ್ತಾನೆ, ನನಗೆ ನಿನ್ನ ಹೃದಯ ಬೇಕು. ಇನ್ನೇನು ಅವನು ಅವಳ ಹೃದಯ ತೆಗಿತಾನನ್ನುವಾಗ ಸ್ನೋ ವೈಟ್ ನೇಲ್ನಿಂದ ಅವನಿಗೆ ಗಾಯ ಮಾಡಿ ತನ್ನ ಕೋಣೆಯಲ್ಲಿ ಅವನನ್ನು ಲಾಕ್ ಮಾಡಿ ಹೊರಗಡೆ ಬರ್ತಾಳೆ. ಗ್ರೇಟನ್ನ ಬಿಡಿಸಲು ಹೋದಾಗ ಗ್ರೇಟ್ ಅವಳೊಂದಿಗೆ ಬರಲು ಒಪ್ಪದೆ ಸ್ನೋ ವೈಟ್ ಒಬ್ಬಳನ್ನೇ ಹೋಗುವಂತೆ ಹೇಳುತ್ತಾಳೆ. ಸ್ನೋ ವೈಟ್ ತಪ್ಪಿಸಿಕೊಂಡು ಹೋಗುತ್ತಿರುವುದನ್ನು ಡ್ಯೂಕ್ನ ಸೈನಿಕ ಗಮನಿಸುತ್ತಾ ಹೋಗ್ತಾನೆ. ತಡಮಾಡದ ಸ್ನೋ ವೈಟ್ ತನಗೆ ಸಹಾಯ ಮಾಡಲು ಬಂದ ಹಕ್ಕಿಗಳನ್ನು ಹಿಂಬಾಲಿಸುತ್ತಾ ಕೋಟೆಯ ಬಳಿ ಇರುವ ಕಳ್ಳಮಾರ್ಗದ ಮೂಲಕ ಒಳಗೆ ನುಸುಳ್ತಾಳೆ. ಈ ಕಳ್ಳಮಾರ್ಗ ಅವಳನ್ನು ಸಮುದ್ರದ ಬಳಿಗೆ ಕರೆದೊಯ್ಯುತ್ತೆ. ಇದನ್ನು ಕಾಲುವೆ ಕೂಡ ಅನ್ನಬಹುದು. ಹಕ್ಕಿಗಳನ್ನು ಹಿಂಬಾಲಿಸುತ್ತಾ ಹೋದ ಸ್ನೋ ವೈಟ್ ಎತ್ತರವಾದ ಬಂಡೆಕಲ್ಲಿನ ಬಳಿಗೆ ತಲುಪ್ತಾಳೆ. ವಾಸ್ತವವಾಗಿ ಅವಳಿದ್ದ ಕೋಟೆ ಬಳಿಗೆ ಸಮುದ್ರವಿತ್ತು. ಹೆಚ್ಚು ಯೋಚನೆ ಮಾಡಿದ ಸ್ನೋ ವೈಟ್ ಆ ಸಮುದ್ರಕ್ಕೆ ಧುಮುಕಿ ಬಿಡ್ತಾಳೆ. ಹಕ್ಕಿಗಳು ಈಗ ಅವಳನ್ನು ಸಮುದ್ರದ ತೀರಕ್ಕೆ ಕರೆದುಕೊಂಡು ಹೋಗುತ್ತವೆ. ಸಮುದ್ರ ತೀರದ ಕಿನಾರೆ ಬಳಿ ಒಂದು ಬಿಳಿಯಾದ ಕುದುರೆ ಇತ್ತು. ಹಕ್ಕಿಗಳು ಅವಳಿಗೆ ಅದರ ಮೇಲೆ ಕುಳಿತುಕೊಳ್ಳುವಂತೆ ಸನ್ನೆ ಮಾಡುತ್ತವೆ. ಬೇಗನೆ ಸ್ನೋ ವೈಟ್ ಅದರ ಮೇಲೆ ಕುಳಿತು ದೂರಕ್ಕೆ ಹೋಗತೊಡಗುತ್ತಾಳೆ. ಇಷ್ಟಾದರೂ ರವಿನ ಸೈನ್ಯ ಅವಳನ್ನು ಹಿಂಬಾಲಿಸುತ್ತೆ. ಮಾತ್ರ ಸ್ನೋ ವೈಟ್ ಕತ್ತಲ ಕಾಡು ಡಾರ್ಕ್ ಫಾರೆಸ್ಟ್ ಒಳಗೆ ತಲುಪಿ ಬಿಡ್ತಾಳೆ. ಅಲ್ಲಿಗೆ ತಲುಪಿದಾಗ ಅವಳ ಕುದುರೆ ಒಂದು ಕೆಸರಿನ ಗುಂಡಿಯಲ್ಲಿ ಸಿಲುಕಿಕೊಳ್ಳುತ್ತೆ. ಅದನ್ನು ಬಚಾವ್ ಮಾಡಲು ಅವಳಿಗೆ ಸಾಧ್ಯವಾಗಲ್ಲ. ಹೀಗಾಗಿ ಅವಳು ಅದನ್ನು ಅಲ್ಲೇ ಬಿಟ್ಟು ಡಾರ್ಕ್ ಫಾರೆಸ್ಟ್ ಒಳಗೆ ಓಡ್ತಾಳೆ. ಅವಳನ್ನು ಹಿಂಬಾಲಿಸುತ್ತಾ ಬಂದ ಸೈನಿಕರು ಮುಂದೆ ಹೋಗಲು ಸಾಧ್ಯವಾಗದೆ ಕೆಸರಿನಲ್ಲಿ ಸಿಲುಕಿಕೊಳ್ಳುತ್ತಾರೆ. ಈ ಕಾಡಿನೊಳಗೆ ರವಿನಳ ಜಾದೂ ಶಕ್ತಿ ಕೆಲಸ ಮಾಡುತ್ತಿರಲಿಲ್ಲ. ಇದರಿಂದಾಗಿ ಅವಳ ಸೈನ್ಯ ಈ ದಟ್ಟ ಕಾಡಿನೊಳಗೆ ಪ್ರವೇಶ ಮಾಡಲು ಸಾಧ್ಯವಾಗುವುದಿಲ್ಲ. ಸ್ನೋ ವೈಟ್ ಡಾರ್ಕ್ ಫಾರೆಸ್ಟ್ ಒಳಗೆ ಪ್ರವೇಶ ಮಾಡುತ್ತಿದ್ದಂತೆ ನಾಲ್ಕು ಕಡೆಯಿಂದಲೂ ಅವಳಿಗೆ ಚಿತ್ರ ವಿಚಿತ್ರ ರೀತಿಯ ಶಬ್ದ ಕೇಳಿಸತೊಡಗುತ್ತೆ. ಚಿತ್ರ ವಿಚಿತ್ರ ರೀತಿಯ ಜೀವಿಗಳು ಅವಳಿಗೆ ಕಾಣಿಸುತ್ತವೆ. ಆ ಜೀವಿಗಳಲ್ಲಿ ಒಂದು ಜೀವಿ ಅವಳಿಗೆ ಹೊಡೆದಾಗ ಅವಳು ಪ್ರಜ್ಞೆ ಕಳೆದುಕೊಂಡು ಬೀಳುತ್ತಾಳೆ. ಫಿನ್ ಸೈನ್ಯದೊಂದಿಗೆ ಕೋಟೆಗೆ ಹಿಂತಿರುಗುತ್ತಾನೆ. ರವಿನಾಗೆ ಸ್ನೋ ವೈಟ್ ತಪ್ಪಿಸಿಕೊಂಡು ಡಾರ್ಕ್ ಫಾರೆಸ್ಟ್ ಒಳಗೆ ಓಡಿ ಹೋದ ವಿಷಯ ಫಿನ್ನಿಂದ ತಿಳಿಯುತ್ತೆ. ಅವಳು ಕೋಪದಲ್ಲಿ ಕೆಂಡಮಂಡಲವಾಗಿ ಬಿಡ್ತಾಳೆ. ತನ್ನ ಸಹೋದರ ಪಿನ್ಗೆ ಹೇಳುತ್ತಾಳೆ, ಡಾರ್ಕ್ ಫಾರೆಸ್ಟ್ ಒಳಗೆ ನನ್ನ ಶಕ್ತಿಗಳು ಕೆಲಸ ಮಾಡುವುದಿಲ್ಲ, ಹೀಗಾಗಿ ನೀನು ಡಾರ್ಕ್ ಫಾರೆಸ್ಟ್ ಒಳಗೆ ಹೋಗಿ ಸ್ನೋ ವೈಟ್ ಅಥವಾ ಅವಳ ಹೃದಯ ತರುವಂತ ಯಾರನ್ನಾದ್ರೂ ಹುಡುಕಬೇಕಾಗುತ್ತೆ. ಇಲ್ಲಿಗೆ ಈ ಸೀನ್ ಶಿಫ್ಟ್ ಆಗುತ್ತೆ. ಮತ್ತೊಂದೆಡೆ ಎರಿಕ್ ಹಂಟ್ಸ್ಮನ್ ತೋರಿಸಲಾಗುತ್ತೆ. ಎರಿಕ್ ತನ್ನ ಪತ್ನಿಯನ್ನು ಕಳೆದುಕೊಂಡ ದಿನದಿಂದ ಮದ್ಯಕ್ಕೆ ದಾಸನಾಗಿದ್ದು ಯಾವಾಗಲೂ ಕುಡಿಯುತ್ತಿದ್ದ. ಒಬ್ಬ ವ್ಯಕ್ತಿ ಎರಿಕ್ ಹಂಟ್ಸ್ಮನ್ ಅವನಿಂದ ಪಡೆದ ಹಣ ವಾಪಸ್ಸು ಕೊಡದಿರುವುದಕ್ಕೆ ಹಂಟ್ಸ್ಮನ್ ನ ಹೊಡೆಯುತ್ತಿದ್ದ. ಫಿನ್ ಇಲ್ಲಿಗೆ ಬಂದು ಎರಿಕ್ ನ ತನ್ನ ಜೊತೆ ಕರೆದುಕೊಂಡು ಹೋಗ್ತಾನೆ. ಎರಿಕ್ ಹಂಟ್ಸ್ಮನ್ ರಾಣಿ ಪ್ರೇಯಳ ಆರ್ಮಿಯಲ್ಲಿದ್ದವನು. ತನ್ನ ಪತ್ನಿಯನ್ನು ಕಳೆದುಕೊಂಡ ಬಳಿಕ ಆತ ಮದ್ಯವ್ಯಸನಿಯಾಗಿದ್ದ. ಹಂಟ್ಸ್ಮನ್ ಮೊದಲು ಕೂಡ ಡಾರ್ಕ್ ಫಾರೆಸ್ಟ್ ಒಳಗೆ ಪ್ರವೇಶ ಮಾಡಿದ್ದ. ಜಾದೂಗಾರ್ತಿ ರವಿನವನಿಗೆ ಸ್ನೋ ವೈಟ್ ನ ಕರೆತರಲು ಚಿನ್ನದ ಆಮಿಷ ಒಡುತ್ತಾಳೆ. ಸ್ನೋ ವೈಟ್ ನ ಕರೆತರಲು ಡಾರ್ಕ್ ಫಾರೆಸ್ಟ್ ಒಳಗೆ ಹೋಗಲಿದೆ ಅಂತ ಗೊತ್ತಾದಾಗ ಆತ ಈ ಕೆಲಸಕ್ಕೆ ನಿರಾಕರಿಸ್ತಾನೆ ಮತ್ತು ಹೇಳುತ್ತಾನೆ, ಇದೊಂದು ಭಯಾನಕ ಅರಣ್ಯ, ಸ್ನೋ ವೈಟ್ ಅದರ ಒಳಗೆ ಹೋಗಿದ್ದಾಳೆ ಅಂದರೆ ಇಷ್ಟು ಹೊತ್ತಿಗೆ ಅವಳು ಸತ್ತು ಹೋಗಿರಬಹುದು. ಜಾದೂಗಾರ್ತಿ ರವಿನ ತುಂಬಾನೇ ಚಾಲಾಕಿಯಾಗಿರ್ತಾಳೆ. ತನ್ನ ಶಕ್ತಿಯಿಂದ ಅವಳು ಹಂಟ್ಸ್ಮನ್ ಹಿಂದಿನ ಘಟನೆಗಳ ಬಗ್ಗೆ ತಿಳಿದುಕೊಂಡು ಬಿಡ್ತಾಳೆ ಮತ್ತು ಹೇಳುತ್ತಾಳೆ, ನನಗೆ ಗೊತ್ತು ನೀನು ನಿನ್ನ ಸತ್ತ ಪತ್ನಿಯನ್ನು ತುಂಬಾನೇ ಮಿಸ್ ಮಾಡ್ತಿದ್ಯಾ, ತುಂಬಾನೇ ನೆನಪಿಸಿಕೊಳ್ಳುತ್ತಿದ್ದೀಯಾ, ನಾನು ಅವಳನ್ನು ಜೀವಗೊಳಿಸಬಲ್ಲೆ, ಇದರ ಬದಲಿಗೆ ನೀನು ಸ್ನೋ ವೈಟ್ ಅಥವಾ ಅವಳ ಹೃದಯ ತಂದು ಕೊಡಬೇಕಾಗುತ್ತೆ. ಇಲ್ಲಿ ರವಿನ ಸ್ನೋ ವೈಟ್ ಬಗ್ಗೆ ಯಾವುದೇ ನಿಜ ವಿಷಯ ಹಂಟ್ಸ್ಮನ್ಗೆ ತಿಳಿಸುವುದಿಲ್ಲ. ಇಷ್ಟವಿರದಿದ್ದರೂ ಎರಿಕಾ ಹಂಟ್ಸ್ಮನ್ ಅವಳ ಮಾತಿಗೆ ಒಪ್ಪಬೇಕಾಗುತ್ತೆ.
ಮತ್ತು ಅವನು ಫಿನ್ ಮತ್ತು ಅವರ ಸೈನ್ಯದೊಂದಿಗೆ ಡಾರ್ಕ್ ಫಾರೆಸ್ಟ್ ಒಳಗೆ ಪ್ರವೇಶ ಮಾಡುತ್ತಾನೆ. ಈ ಫಾರೆಸ್ಟ್ ಬಗ್ಗೆ ಅವನಿಗೆ ಎಲ್ಲವೂ ತಿಳಿದಿರುತ್ತೆ. ಹೀಗಾಗಿ ಬೇಗನೆ ಸ್ನೋ ವೈಟ್ ನ ಹೆಜ್ಜೆ ಹಿಂಬಾಲಿಸುತ್ತಾ ಅವಳ ಬಳಿಗೆ ತಲುಪ್ತಾನೆ. ಸ್ನೋ ವೈಟ್ ಡಾರ್ಕ್ ಫಾರೆಸ್ಟ್ ನಲ್ಲಿ ಅವಿತಿದ್ದಳು. ಹನ್ಸ್ಮನ್ ಸ್ನೋ ವೈಟ್ ನ ಹಿಡಿತಾನೆ. ಸ್ನೋ ವೈಟ್ ಅವನಿಗೆ ಹೇಳ್ತಾಳೆ, ನನ್ನನ್ನು ಇವರ ಕೈಗೆ ಒಪ್ಪಿಸಬೇಡ, ಇವರು ನನ್ನ ಕೊಂದು ನನ್ನ ಹೃದಯ ತೆಗೆಯಲು ಬಯಸ್ತಾರೆ, ನಿನಗೂ ಕೂಡ ಇವರು ಮೋಸ ಮಾಡುತ್ತಾರೆ, ನಿನ್ನನ್ನು ಕೊಲ್ಲುತ್ತಾರೆ. ಹನ್ಸ್ಮನ್ ಕೇವಲ ತನ್ನ ಪತ್ನಿಯನ್ನು ಮರಳಿ ಪಡೆಯಲು ಬಯಸ್ತಾನೆ. ಕೂಡಲೇ ಅವನು ಫಿನ್ಗೆ ಹೇಳ್ತಾನೆ, ನನಗೆ ನನ್ನ ಪತ್ನಿ ಬೇಕು, ಆಗಲೇ ನಾನು ಸ್ನೋ ವೈಟ್ ನ ನಿಮ್ಮ ಕೈಗೆ ಒಪ್ಪಿಸ್ತೇನೆ. ಫಿನ್ ಹೇಳ್ತಾನೆ, ನೀನು ದೊಡ್ಡ ಮೂರ್ಖ, ನನ್ನ ಸಹೋದರಿ ಒಳಗೆ ಹಲವಾರು ಶಕ್ತಿಗಳಿವೆ, ಆದರೆ ಅವಳು ಯಾವುದೇ ಸತ್ತ ಮನುಷ್ಯನನ್ನು ಜೀವಂತಗೊಳಿಸಲು ಸಾಧ್ಯವಿಲ್ಲ. ನೀನು ಈ ಹುಡುಗಿಯನ್ನು ನನ್ನ ಕೈಗೆ ಒಪ್ಪಿಸಬೇಕಾಗುತ್ತೆ. ಹನ್ಸ್ಮನ್ ಇದನ್ನು ಕೇಳಿ ಕೋಪದಲ್ಲಿ ಫಿನ್ ಮತ್ತು ಅವರ ಸೈನಿಕರ ಮೇಲೆ ದಾಳಿಗೈಯುತ್ತಾನೆ. ಸೈನಿಕರನ್ನು ಕೊಂದರೂ ಕೂಡ ಫಿನ್ ಅವನ ಕೈಗೆ ಸಿಕ್ಕದೆ ತಪ್ಪಿಸಿಕೊಂಡು ಪಲಾಯನ ಮಾಡ್ತಾನೆ. ಬಳಿಕ ಹನ್ಸ್ಮನ್ ಓಡುತ್ತಿದ್ದ ಸ್ನೋ ವೈಟ್ ಹತ್ತಿರ ಹೋಗ್ತಾನೆ. ಸ್ನೋ ವೈಟ್ ಅವನಿಗೆ ಹೇಳ್ತಾಳೆ, ನೀನು ಹೇಗಾದರೂ ಮಾಡಿ ನನ್ನ ಸ್ನೇಹಿತ ವಿಲಿಯಂನ ತಂದೆ ಡ್ಯೂಕ್ ತನಕ ನನ್ನ ತಲುಪಿಸು, ಅವರ ಹತ್ತಿರ ಒಂದು ಕೋಟೆ ಇದೆ, ನಾನು ಅಲ್ಲಿ ಸುರಕ್ಷಿತವಾಗಿರಬಹುದು. ಹನ್ಸ್ಮನ್ ಅವಳ ಮಾತಿಗೆ ನಿರಾಕರಿಸುತ್ತಾನೆ. ಸ್ನೋ ವೈಟ್ ಅವನಿಗೆ ಹೇಳ್ತಾಳೆ, ಈ ಕೆಲಸಕ್ಕೆ ನಿನಗೆ ಚಿನ್ನದ ವರಹಗಳು ಸಿಗುತ್ತವೆ. ಹನ್ಸ್ಮನ್ ಅವಳ ಮಾತಿಗೊಪ್ಪಿ ಈ ಕೆಲಸಕ್ಕೆ ತಯಾರಾಗ್ತಾನೆ. ಮತ್ತೊಂದೆಡೆ ಡ್ಯೂಕ್ಗೆ ಅವನ ಸೈನಿಕ ಸ್ನೋ ವೈಟ್ ಜೀವಂತವಿರುವ ಸುದ್ದಿ ಕೊಡ್ತಾನೆ. ಡ್ಯೂಕ್ನ ಮಗ ವಿಲಿಯಂ ಈಗ ದೊಡ್ಡವನಾಗಿದ್ದ. ಡ್ಯೂಕ್ ವಿಲಿಯಂಗೆ ಸ್ನೋ ವೈಟ್ ಕೋಟೆಯಿಂದ ಓಡಿ ಹೋಗಿದ್ದಾಳೆ ಅಂದಾಗ ವಿಲಿಯಂ ಡ್ಯೂಕ್ ಬೇಡವೆಂದರು ಕೇಳದೆ ತನ್ನ ಬಾಲ್ಯದ ದೋಸ್ತಿ ಸ್ನೋ ವೈಟ್ಗೆ ಸಹಾಯ ಮಾಡಲು ಹೊರಟು ಬಿಡ್ತಾನೆ. ಜಾದೂಗಾರ್ತಿ ರವಿನ ಬಳಿಗೆ ತಲುಪ್ತಾನೆ ಮತ್ತು ಅವಳಿಗೆ ಕೇಳುತ್ತಾನೆ, ಏನು ನಿಮಗೊಬ್ಬ ಸಮರ್ಥ ಧನುರ್ಧಾರಿ, ಒಬ್ಬ ಬಿಲ್ಲುಗಾರನ ಅವಶ್ಯಕತೆ ಇದೆಯಾ? ರವಿನ ಹೇಳ್ತಾಳೆ, ನಮ್ಮ ಬಳಿ ಮೊದಲೇ ಇದ್ದಾರೆ. ವಿಲಿಯಂನ ಪರೀಕ್ಷೆ ಮಾಡಲು ರವಿನ ಸೈನಿಕರು ಅವನ ಮೇಲೆ ಬಾಣ ಪ್ರಯೋಗ ಮಾಡಿದಾಗ ವಿಲಿಯಂ ಬಾಣಗಳಿಂದ ಬಚಾವಾಗ್ತಾನೆ. ಹಾಗೆ ಅವನ ಮೇಲೆ ಬಾಣ ಪ್ರಹಾರ ಮಾಡಿದವನನ್ನು ಕೊಂದು ಬಿಡ್ತಾನೆ. ಫಿನ್ ಇದನ್ನು ನೋಡಿ ಅವನನ್ನು ತನ್ನ ಧನುರ್ಧಾರಿಗಳಲ್ಲಿ ಶಾಮೀಲು ಮಾಡ್ತಾನೆ. ಇತ್ತ ಡಾರ್ಕ್ ಫಾರೆಸ್ಟ್ ನಲ್ಲಿ ಹನ್ಸ್ಮನ್ ಸ್ನೋ ವೈಟ್ ಗೆ ಡ್ಯಾಗರ್ ಉಪಯೋಗಿಸುವುದು ಕಲಿಸ್ತಾನೆ. ಹಾಗೂ ಇಬ್ಬರು ಡಾರ್ಕ್ ಫಾರೆಸ್ಟ್ ನಿಂದ ಹೊರಬರಲು ಪ್ರಯತ್ನ ಮಾಡುತ್ತಿರ್ತಾರೆ. ಅದೇ ಕ್ಷಣ ಇವರ ಎದುರು ಒಂದು ಭಯಂಕರವಾದ ಜೀವಿ ಟ್ರಾಲ್ ಬರುತ್ತೆ. ನೋಡಲೇ ಅದು ಭಯ ಹುಟ್ಟಿಸುವಂತಿದ್ದು ದುರ್ಬಲ ಹೃದಯದವರು ಅದನ್ನು ನೋಡಿದರೆ ಅಲ್ಲೇ ಎದೆ ಹೊಡೆದು ಸಾಯುತ್ತಿದ್ದರು. ಅದು ಹನ್ಸ್ಮನ್ ಹೊಡೆದು ಬೀಳಿಸುತ್ತೆ. ಇನ್ನೇನು ಅದು ಅವನನ್ನು ಕೊಲ್ಲುತ್ತಾ ಅನ್ನುವಾಗ ಸ್ನೋ ವೈಟ್ ಅದರ ಎದುರು ಹೋಗಿ ಜೋರಾಗಿ ಚೀರುತ್ತಾಳೆ. ಆ ಅಪಾಯಕಾರಿ ಜೀವಿ ಸ್ನೋ ವೈಟ್ ಎದುರು ಬರುತ್ತೆ. ಸ್ನೋ ವೈಟ್ ಅದರ ಕಣ್ಣುಗಳಲ್ಲಿ ನೋಡಿದಾಗ ಅದು ಚುಪ್ಚಪಾಗಿ ಅಲ್ಲಿಂದ ಹೊರಟು ಬಿಡುತ್ತೆ. ಈಗ ಇಬ್ಬರು ಡಾರ್ಕ್ ಫಾರೆಸ್ಟ್ ಒಳಗಿಂದ ಹೊರಬರುತ್ತಾರೆ. ಎದುರಲ್ಲಿ ಇವರಿಗೆ ನದಿಯೊಂದು ಹರಿತಿರುವುದು ಕಾಣಿಸುತ್ತೆ. ಅಲ್ಲಿ ಒಂದು ನಾವೆಲ್ಲಿ ಇಬ್ಬರು ಮಹಿಳೆಯರು ಇರ್ತಾರೆ. ಅವರ ಕೈಗಳಲ್ಲಿ ಧನುಸು ಮತ್ತು ಬಾಣಗಳು ಇರುತ್ತವೆ. ಅವರು ಕೇಳ್ತಾರೆ, ನೀವು ಎಲ್ಲಿಂದ ಬರುತ್ತಿದ್ದೀರಿ? ಹನ್ಸ್ಮನ್ ಹೇಳ್ತಾನೆ, ನಾವು ರವಿನಾಳಿಂದ ಓಡುತ್ತಿದ್ದೇವೆ. ಇದರ ಬಳಿಕ ಮಹಿಳೆಯರು ಸ್ನೋ ವೈಟ್ ನ ಗಮನಿಸಿ ಇಬ್ಬರನ್ನು ತಮ್ಮ ಹಳ್ಳಿಗೆ ಕರೆದುಕೊಂಡು ಹೋಗ್ತಾರೆ. ಹಳ್ಳಿಯಲ್ಲಿ ಒಬ್ಬನೊಬ್ಬ ಪುರುಷನಿರಲ್ಲ, ಏಕೆಂದರೆ ಜಾದೂಗಾರ್ತಿ ರವಿನ ಅವರೆಲ್ಲರನ್ನು ತನ್ನ ಸೈನ್ಯಕ್ಕಾಗಿ ಕರೆದುಕೊಂಡು ಹೋಗಿರ್ತಾಳೆ. ಹಾಗೆ ಹಳ್ಳಿಯ ಮಹಿಳೆಯರು ತಮ್ಮ ಮುಖವನ್ನು ಹಾಳು ಮಾಡಿಕೊಂಡಿರುತ್ತಾರೆ ಮತ್ತು ಮುಖಕ್ಕೆ ವಸ್ತ್ರವನ್ನು ಹೊದ್ದುಕೊಂಡಿರುತ್ತಾರೆ. ಇದೆಲ್ಲ ಯಾವ ಕಾರಣಕ್ಕೆ ಅಂದರೆ ರವಿನ ಅವರನ್ನು ಕರೆದುಕೊಂಡು ಹೋಗಬಾರದಂತ. ಹ್ಯಾಂಡ್ಸ್ಮನ್ ಇಲ್ಲಿಯ ಜನರಿಂದ ಚಿಕಿತ್ಸೆ ಪಡೆಯುವಾಗ ಅವನಿಗೊಂದು ವಿಷಯ ಗೊತ್ತಾಗುತ್ತೆ. ಅದು ಬೇರೆ ಏನೂ ಅಲ್ಲ, ಸ್ನೋ ವೈಟ್ ರಾಜಕುಮಾರಿ ಅನ್ನುವುದು. ಈಗ ರಾತ್ರಿಯಾಗುತ್ತೆ. ಹ್ಯಾಂಡ್ಸ್ಮನ್ ಇಲ್ಲಿಂದ ಹೋಗತೊಡಗ್ತಾನೆ, ಏಕೆಂದರೆ ಸ್ನೋ ವೈಟ್ ಇಲ್ಲಿಯ ಮಹಿಳೆಯರ ಸುರಕ್ಷೆಯಲ್ಲಿ ಇದ್ದಾಳೆ, ಅವಳು ಸೇಫ್ ಅಂತ. ಅವನು ಹೋದ ನಂತರ ಇಲ್ಲಿಗೆ ಫಿನ್ ತನ್ನ ಸೈನ್ಯದೊಂದಿಗೆ ಬರುತ್ತಾನೆ. ಪೂರ್ತಿ ಹಳ್ಳಿಗೆ ಮತ್ತು ನಿದ್ರೆಯಲ್ಲಿದ್ದ ಹಳ್ಳಿಗರ ಮೇಲೆ ಬೆಂಕಿ ಹಚ್ಚುತ್ತಾನೆ. ಸ್ನೋ ವೈಟ್ ಉಳಿದ ಮಹಿಳೆಯರೊಂದಿಗೆ ತಪ್ಪಿಸಿಕೊಂಡು ಹೋಗುವಾಗ ಒಬ್ಬ ಸೈನಿಕ ಅವಳನ್ನು ಹಿಡಿದು ಬಿಡ್ತಾನೆ. ಹನ್ಸ್ಮನ್ ದೂರದಿಂದ ಇದೆಲ್ಲ ನೋಡ್ತಾನೆ. ವಾಪಸ್ ಬಂದು ಸ್ನೋ ವೈಟ್ ನ ಬಚಾವ್ ಮಾಡಿ ತನ್ನ ಜೊತೆ ಕರೆದುಕೊಂಡು ಹೋಗ್ತಾನೆ. ಮತ್ತು ಅವರು ಎಲ್ಲೂ ನಿಲ್ಲದೆ ಬೆಳಿಗ್ಗೆ ಆಗುವವರೆಗೆ ದೂರಕ್ಕೆ ಸಾಗುತ್ತಲೇ ಇರುತ್ತಾರೆ. ಅತ್ತ ಇನ್ನೊಂದು ಕಡೆ ಜಾದೂಗಾರ್ತಿ ರವಿನನ್ನ ತೋರಿಸಲಾಗುತ್ತೆ.
ಅವಳು ಮೊದಲಿಗಿಂತ ತುಂಬಾನೇ ದುರ್ಬಲಗೊಂಡಿದ್ದಳು. ಅವಳ ವಯಸ್ಸು ಈಗ ಹೆಚ್ಚುತ್ತಿತ್ತು. ಈಗ ಅವಳಿಗೆ ತನ್ನ ಬಾಲ್ಯದ ಆ ಘಟನೆ ನೆನಪಿಗೆ ಬರುತ್ತೆ. ರವಿನ ಸಣ್ಣವಳಾಗಿದ್ದಾಗ ಒಬ್ಬ ರಾಜನ ಸೈನಿಕರು ಅವಳ ಹಳ್ಳಿಯ ಮೇಲೆ ದಾಳಿ ಮಾಡಿದ್ದರು. ಒಬ್ಬ ರಾಜ ಅವಳನ್ನು ಕರೆದುಕೊಂಡು ಹೋಗಲು ಬರುತ್ತಿದ್ದ. ಆಗ ಅವಳ ತಾಯಿ ಅವಳ ರಕ್ತದ ಮೂರು ಬಿಂದುಗಳನ್ನು ಒಂದು ಬಿಳಿಯ ಬಣ್ಣದ ಹಾಲಿನಂತ ವಿಶೇಷ ಪದಾರ್ಥದಲ್ಲಿ ಸೇರಿಸಿ ಅವಳಿಗೆ ಕುಡಿಯಲು ಕೊಟ್ಟಿದ್ದಳು. ಮತ್ತೊಂದು ಮಂತ್ರ ಹೇಳುತ್ತಾ ಒಂದು ಜಾದು ಕನ್ನಡಿ ಕೊಟ್ಟು ಹೇಳಿದ್ದಳು, ನಿನ್ನ ಸೌಂದರ್ಯವೇ ನಿನ್ನ ರಕ್ಷೆ ಮಾಡುತ್ತೆ, ಆದರೆ ನಿನ್ನ ಈ ಶಕ್ತಿಯನ್ನು ಸೌಂದರ್ಯವೇ ಸೋಲಿಸುತ್ತೆ. ಅದೇ ಈಗ ಅವಳ ಜೊತೆ ನಡೆಯುತ್ತಿತ್ತು. ವಾಸ್ತವವಾಗಿ ಸ್ನೋ ವೈಟ್ ಈ ಜಗತ್ತಿನಲ್ಲಿ ಎಲ್ಲರಿಗಿಂತ ಸುಂದರಿಯಾಗಿದ್ದಳು. ಹೀಗಾಗಿ ನಿಧಾನವಾಗಿ ರವಿನ ದುರ್ಬಲಗೊಳ್ಳುತ್ತಾ ಹೋಗುತ್ತಿದ್ದಳು. ಇತ್ತ ಸ್ನೋ ವೈಟ್ ಮತ್ತು ಹಂಟ್ಸ್ಮನ್ ಒಂದು ಕಾಡಿನ ದಾರಿಯಲ್ಲಿ ಸಾಗುತ್ತಿರುವಾಗ ಅವರ ಕಾಲು ಟ್ರ್ಯಾಪ್ ನಲ್ಲಿ ಸಿಲುಕಿ ಇಬ್ಬರು ಮರಕ್ಕೆ ಉಲ್ಟಾ ನೇತು ಬೀಳುತ್ತಾರೆ. ಇಲ್ಲಿಗಾಗಿ ಎಂಟು ಜನ ಕುಬ್ಜರು ಬರುತ್ತಾರೆ. ಈ ಕುಬ್ಜರು ಈ ಮಾರ್ಗದಲ್ಲಿ ಸಾಗುವ ಮತ್ತು ಬರುವ ಜನರನ್ನು ಕೊಳ್ಳೆ ಹೊಡೆಯುತ್ತಿದ್ದರು. ಕುಬ್ಜರಿಗೆ ಇವರ ಬಳಿ ಏನೂ ಸಿಗುವುದಿಲ್ಲ. ತಡ ಮಾಡದವರು ಇವರನ್ನು ಕೊಲ್ಲ ಬಯಸ್ತಾರೆ. ಸ್ನೋ ವೈಟ್ ಅವರಿಗೆ ಹೇಳ್ತಾಳೆ, ನೀವು ಜಾದುಗಾರ್ತಿಯ ವಿರುದ್ಧ ಹೋರಾಡಬೇಕು. ಒಬ್ಬ ಕುಬ್ಜ ಹೇಳ್ತಾನೆ, ನಾವು ಜಾದುಗಾರ್ತಿಯ ವಿರುದ್ಧ ಹೋರಾಡುವುದು ಯಾವಾಗ ಬಿಟ್ಟೆವು ಅಂದರೆ ನಮ್ಮ ರಾಜ ಮ್ಯಾಗ್ನಸ್ ಸತ್ತಾಗ. ಸ್ನೋ ವೈಟ್ ಹೇಳ್ತಾಳೆ, ನಾನು ಅವರ ಮಗಳು. ಅವರಲ್ಲಿ ಯಾರೊಬ್ಬರು ಅವಳ ಮಾತಿನ ಮೇಲೆ ವಿಶ್ವಾಸ ಬಿಡುವುದಿಲ್ಲ. ಆಗ ಇವರಲ್ಲೊಬ್ಬ ಕುರುಡ ಕುಬ್ಜ ಮುಯಿರ್ ಭವಿಷ್ಯ ನೋಡಬಲ್ಲವನು ಹೇಳ್ತಾನೆ, ಇವಳಲ್ಲಿ ರಾಜವಂಶದ ರಕ್ತವಿದೆ, ಜಾದುಗಾರ್ತಿಯನ್ನು ಕೇವಲ ಇವಳು ಮಾತ್ರ ಸೋಲಿಸಬಹುದು. ಮುಂದೆ ಇವಳು ರಾಜ್ಯವಾಳುತ್ತಾಳೆ, ಇವಳು ರಾಜಕುಮಾರಿ ಅನ್ನುತ್ತಾನೆ. ಇದರ ಬಳಿಕ ಇವರನ್ನು ಬಿಡಿಸಲಾಗುತ್ತೆ. ಒಂದು ಗುಹೆಯ ದಾರಿಯಿಂದ ಸಾಗುತ್ತಾ ಮತ್ತೊಂದು ಕಿನ್ನರಿಯರ ಜಗತ್ತಿಗೆ ಇವರನ್ನು ಕರೆದುಕೊಂಡು ಹೋಗಲಾಗುತ್ತೆ. ಬೆಳಿಗ್ಗೆ ಕಳೆದು ರಾತ್ರಿ ಆದಾಗ ಇಲ್ಲೇ ಕ್ಯಾಂಪ್ ಕೂಡ ಹಾಕ್ತಾರೆ. ಈ ಜಾಗ ಪೂರ್ತಿಯಾಗಿ ಸುರಕ್ಷಿತವಾಗಿರುತ್ತೆ. ರಾತ್ರಿ ವೇಳೆ ಅವರು ಮ್ಯಾಗ್ನಸ್ ರಾಜನ ಬಗ್ಗೆ ಗುಣಗಾನ ಮಾಡುತ್ತಾ ಹಾಡು ಹೇಳಿದರೆ ಸ್ನೋ ವೈಟ್ ಅವರ ಹಾಡನ್ನು ಕೇಳುತ್ತಾ ಖುಷಿ ಪಡುತ್ತಾಳೆ. ಮರುದಿನ ಮುಂಜಾನೆ ಸ್ನೋ ವೈಟ್ ನ ಕೋಟೆಯಿಂದ ಓಡಲು ಸಹಾಯ ಮಾಡಿದ ಹಕ್ಕಿಗಳು ಎಬ್ಬಿಸುತ್ತವೆ. ಅವುಗಳಿಂದ ಫೇರೀಸ್ ಹೊರಬಂದಾಗ, ಅಂದರೆ ಕಿನ್ನರಿಯರು ಹೊರಬಂದಾಗ ಸ್ನೋ ವೈಟ್ ಅವರನ್ನು ಹಿಂಬಾಲಿಸುತ್ತಾ ಹಿಂದೆ ಹಿಂದೆ ಹೋಗ್ತಾಳೆ. ಅವಳನ್ನು ಹಿಂಬಾಲಿಸುತ್ತಾ ಎಲ್ಲ ಕುಬ್ಜರೊಂದಿಗೆ ಪ್ರಾಣಿಗಳು ಕೂಡ ಅವಳ ಹಿಂದೆ ಹೋಗುತ್ತವೆ. ಮುಂದೆ ಸಾಗುತ್ತಿದ್ದ ಸ್ನೋ ವೈಟ್ ಬಿಳಿಯ ಬಣ್ಣದ ಜಿಂಕೆ ಬಳಿಗೆ ತಲುಪ್ತಾಳೆ. ಆ ಜಿಂಕೆ ಅವಳ ಮುಂದೆ ತಲೆ ಬಗ್ಗಿಸಿ ಅವಳಿಗೆ ಆಶೀರ್ವಾದ ಕೊಡುತ್ತೆ. ಇದನ್ನು ನೋಡಿ ಕುಬ್ಜರು ಪ್ರತಿ ಕ್ಷಣದಲ್ಲೂ ಸ್ನೋ ವೈಟ್ಗೆ ಸಾಥ್ ಕೊಡಲು ತೀರ್ಮಾನಿಸ್ತಾರೆ. ದುರದೃಷ್ಟ ಅನ್ನುವಂತೆ ಫಿನ್ ಕೂಡ ಸೈನ್ಯದೊಂದಿಗೆ ಇಲ್ಲಿಗೆ ಬರುತ್ತಾನೆ. ಫಿನ್ ಒಬ್ಬ ಸೈನಿಕ ಆ ಜಿಂಕೆ ಮೇಲೆ ಬಾಣವೊಂದನ್ನು ಬಿಡುತ್ತಾನೆ. ಆ ಜಿಂಕೆ ಚಿಟ್ಟೆಗಳಾಗಿ ಬದಲಾಗುತ್ತಾ ಹಾರಿ ಹೋಗುತ್ತೆ. ಅಪಾಯ ಗಮನಿಸಿ ಸ್ನೋ ವೈಟ್, ಹಂಟ್ಸ್ಮನ್ ಮತ್ತು ಕುಬ್ಜರು ಇಲ್ಲಿಂದ ಓಡಲು ಶುರು ಮಾಡ್ತಾರೆ. ಆದರೂ ಫಿನ್ ಸೈನ್ಯ ಇವರ ಬಳಿಗೆ ತಲುಪುತ್ತೆ. ಈ ಸೈನ್ಯದಲ್ಲಿ ವಿಲಿಯಂ ಕೂಡ ಇರ್ತಾನೆ. ಆತ ಬೇಕಂತಲೇ ಸ್ನೋ ವೈಟ್ ನ ಹುಡುಕುವ ನೆಪದಲ್ಲಿ ರವಿನ ಸೈನ್ಯಕ್ಕೆ ಸೇರಿದ್ದ. ವಿಲಿಯಂ ಈಗ ಸ್ನೋ ವೈಟ್ ಬಳಿಗೆ ತಲುಪುತ್ತಾನೆ. ಸ್ನೋ ವೈಟ್ ಅವನ ಗುರುತು ಹಿಡಿಯುತ್ತಾಳೆ. ಒಬ್ಬ ಸೈನಿಕ ಸ್ನೋ ವೈಟ್ ಮೇಲೆ ಬಾಣ ಬಿಟ್ಟಾಗ ಆಗೊಬ್ಬ ಕುಬ್ಜ ಅಡ್ಡ ಬಂದು ತನ್ನ ಪ್ರಾಣ ತ್ಯಾಗ ಮಾಡಿ ಸ್ನೋ ವೈಟ್ ನ ಉಳಿಸ್ತಾನೆ. ವಿಲಿಯಂ ಆ ಸೈನಿಕನನ್ನು ಕೊಲ್ಲುತ್ತಾನೆ. ಸ್ನೋ ವೈಟ್ ಮತ್ತು ಎಲ್ಲ ಕುಬ್ಜರು ಆ ಕುಬ್ಜನ ಸಾವಿಗೆ ದುಃಖಿತರಾಗ್ತಾರೆ ಮತ್ತು ಕುಬ್ಜರು ಸ್ನೋ ವೈಟ್ಗೆ ಸಹಾಯ ಮಾಡುವ ಮಾತು ಕೊಡ್ತಾರೆ. ಇನ್ನೊಂದೆಡೆ ಹಂಟ್ಸ್ಮನ್ ಹಿಂದೆ ಉಳಿದು ಬಿಟ್ಟಿದ್ದ. ಅವನು ಫಿನ್ ಜೊತೆ ಹೋರಾಡುತ್ತಿದ್ದ. ಫಿನ್ ಹಂಟ್ಸ್ಮನ್ ಮೇಲೆ ಪೂರ್ತಿಯಾಗಿ ಪ್ರಬಲನಾಗ್ತಾನೆ. ಹೋರಾಡುವಾಗ ಹೇಳ್ತಾನೆ, ನಾನು ನಿನ್ನ ಪತ್ನಿಯನ್ನು ಕೊಂದಾಗ ಅವಳು ನಿನ್ನ ಹೆಸರು ಕರೆದಿದ್ದಳು, ಆದರೆ ನೀನು ಅಲ್ಲಿ ಇರಲೇ ಇಲ್ಲ. ಹಂಟ್ಸ್ಮನ್ಗೆ ತಿಳಿಯುತ್ತೆ ಈತನು ನನ್ನ ಪತ್ನಿಯನ್ನು ಕೊಂದಿದ್ದಾನೆ. ಹೀಗಾಗಿ ಅವನು ಕೋಪದಲ್ಲಿ ಕೆಂಡಮಂಡಲವಾಗ್ತಾನೆ. ಫಿನ್ನ ಎತ್ತಿ ಮುರಿದ ಮರದತ್ತ ಬಿಸಾಡಿ ಬಿಡ್ತಾನೆ. ಅದರ ಚೂಪಾದ ತುದಿ ಫಿನ್ನ ದೇಹದ ಒಳಗೆ ಹೋಗುತ್ತೆ. ಮತ್ತೊಂದೆಡೆ ಜಾದೂಗಾರ್ತಿ ರವಿನಳನ್ನು ತೋರಿಸಲಾಗುತ್ತೆ. ಅವಳಿಗೆ ಗೊತ್ತಾಗುತ್ತೆ ಅವಳ ಸಹೋದರ ತುಂಬಾನೇ ಕೆಟ್ಟ ರೀತಿಯಲ್ಲಿ ಗಾಯಗೊಂಡಿದ್ದಾನೆ ಅನ್ನೋದು. ಅವನ ನೋವು ಅವಳಿಗೆ ಅನುಭವವಾಗುತ್ತೆ.
ಫಿನ್ ಟೆಲಿಪತಿ ಮೂಲಕ ಅವಳಿಗೆ ನನ್ನ ಉಳಿಸು ಅಂತ ಹೇಳ್ತಾನೆ. ಜಾದೂಗಾರ್ತಿ ರವಿನಳ ಶಕ್ತಿ ಮೊದಲಿಗಿಂತ ಈಗ ಹೆಚ್ಚು ಕಮ್ಮಿಯಾಗಿತ್ತು. ಹೀಗಾಗಿ ಅವಳು ತನ್ನ ಸಹೋದರ ಫಿನ್ಗೆ ಹೇಳ್ತಾಳೆ, ನಾನು ನಿನಗೆ ಸಹಾಯ ಮಾಡಲು ಸಾಧ್ಯವಿಲ್ಲ, ನನ್ನ ಕ್ಷಮಿಸು. ಈಗ ಫಿನ್ನ ಮೃತ್ಯುವಾಗುತ್ತೆ. ಇತ್ತ ಸ್ನೋ ವೈಟ್, ಹಂಟ್ಸ್ಮನ್ ಮತ್ತು ವಿಲಿಯಂ ಡ್ಯೂಕ್ನ ಕೋಟೆ ಇರುವ ಜಾಗದತ್ತ ಹೊರಡುತ್ತಾರೆ. ರಾತ್ರಿ ಆದಾಗ ಒಂದು ಕಡೆ ಕ್ಯಾಂಪ್ ಹಾಕ್ತಾರೆ. ಎಲ್ಲರೂ ಮರುದಿನ ಬೆಳಿಗ್ಗೆ ಮಲಗಿರುವಾಗ ಸ್ನೋ ವೈಟ್ ಕಾಡಿನಲ್ಲಿ ತಿರುಗಾಡುತ್ತಿರ್ತಾಳೆ. ಆಗ ಅವಳ ಬಳಿಗೆ ವಿಲಿಯಂ ಬರುತ್ತಾನೆ. ಇಬ್ಬರು ತಮ್ಮ ಬಾಲ್ಯವನ್ನು ನೆನಪಿಸಿಕೊಳ್ಳುತ್ತಾರೆ. ವಿಲಿಯಂ ಸ್ನೋ ವೈಟ್ಗೆ ತಿನ್ನಲು ಸೇಬು ಕೊಡ್ತಾನೆ. ಅವಳು ಅದನ್ನು ತಿನ್ನುವಾಗ ಅವಳಿಗೆ ಏನೋ ಆಗತೊಡಗುತ್ತೆ. ಅಸಲಿಗೆ ಆ ಸೇಬಿನಲ್ಲಿ ವಿಷವಿರುತ್ತೆ. ಅವಳು ಯಾರನ್ನು ವಿಲಿಯಂ ಅಂದುಕೊಂಡಿದ್ದಳು ಅದು ವಿಲಿಯಂ ಆಗಿರದೆ ಜಾದೂಗಾರ್ತಿ ರವಿನ್ ಆಗಿದ್ದಳು. ರವಿನ ಈಗ ತನ್ನ ಅಸಲಿ ರೂಪಕ್ಕೆ ಬರ್ತಾಳೆ ಮತ್ತು ಸ್ನೋ ವೈಟ್ಗೆ ಹೇಳ್ತಾಳೆ, ನನ್ನ ಸೌಂದರ್ಯದ ಸಂಮೋಹನವನ್ನು ಕೇವಲ ನೀನು ಮಾತ್ರ ಮುರಿಯಬಹುದಾಗಿತ್ತು, ಇನ್ನು ಮುಂದೆ ಯಾವತ್ತಿಗೂ ಹೀಗೆ ಆಗುವುದಿಲ್ಲ. ಇನ್ನೇನು ಅವಳು ಸ್ನೋ ವೈಟ್ ಹೃದಯ ತೆಗಿತಾಳೆ ಅನ್ನುವಾಗ ಇಲ್ಲಿಗೆ ಹ್ಯಾಂಡ್ಸ್ಮನ್ ಮತ್ತು ವಿಲಿಯಂ ಬರುತ್ತಾರೆ. ಹೀಗಾಗಿ ಅವಳು ರೂಪ ಬದಲಿಸಿ ಹಕ್ಕಿಗಳ ರೂಪಕ್ಕೆ ಬದಲಾಗಿ ಇಲ್ಲಿಂದ ತನ್ನ ಕೋಟೆಗೆ ಓಡಿ ಹೋಗಬೇಕಾಗುತ್ತೆ. ಹ್ಯಾಂಡ್ಸ್ಮನ್ ಮತ್ತು ವಿಲಿಯಂ ಸ್ನೋ ವೈಟ್ ಸಾವಿನಿಂದ ದುಃಖಿತರಾಗ್ತಾರೆ. ವಿಲಿಯಂ ಅವಳನ್ನು ಪ್ರೀತಿಸುತ್ತಿದ್ದ, ಹೀಗಾಗಿ ಅವಳಿಗೆ ಕಿಸ್ ಮಾಡ್ತಾನೆ. ಎಲ್ಲರಿಗೂ ಇಲ್ಲಿ ಅರಿವಾಗುತ್ತೆ ಅವಳನ್ನು ಉಳಿಸಿಕೊಳ್ಳೋದು ಸಾಧ್ಯವಿಲ್ಲವೆನ್ನುವುದು. ಇವರು ಸ್ನೋ ವೈಟ್ ನ ಡ್ಯೂಕ್ ನ ಕೋಟೆಗೆ ಕರೆತರುತ್ತಾರೆ. ರಾತ್ರಿ ವೇಳೆ ಹ್ಯಾಂಡ್ಸ್ಮನ್ ಅವಳ ಬಾಡಿ ಹತ್ತಿರ ಹೋಗ್ತಾನೆ ಮತ್ತು ಅವಳಿಗೆ ಹೇಳುತ್ತಾನೆ, ನೀನು ನನಗೆ ನನ್ನ ಪತ್ನಿ ಸಾರನ್ನ ನೆನಪು ಕೊಡುತ್ತೆ. ವಾಸ್ತವವಾಗಿ ಅವನು ಕೂಡ ಎಲ್ಲೋ ಒಂದು ಕಡೆ ಸ್ನೋ ವೈಟ್ ನ ತುಂಬಾನೇ ಇಷ್ಟಪಡುತ್ತಿದ್ದ. ಅವನು ಈಗ ಅವಳ ಬಳಿಗೆ ಹೋಗ್ತಾನೆ. ಇಲ್ಲಿ ಮೊದಲೇ ಸ್ನೋ ವೈಟ್ ಒಂದು ಕಣ್ಣಿಂದ ಕಣ್ಣೀರು ಜಾರಿತ್ತು. ಅದು ವಿಲಿಯಂ ಕಿಸ್ ಮಾಡಿದ್ದರಿಂದ ಜಾರಿತ್ತು. ಈಗ ಹಂಟ್ಸ್ಮನ್ ಕೂಡ ಅವಳಿಗೆ ಕಿಸ್ ಮಾಡಿ ಇಲ್ಲಿಂದ ಹೋಗಿಬಿಡುತ್ತಾನೆ. ಅವಳ ಮತ್ತೊಂದು ಕಣ್ಣಿಂದ ಕಣ್ಣೀರು ಜಾರುತ್ತೆ. ಇದು ಯಾಕೆ ಹೀಗೆ ಆಗುತ್ತಂದರೆ ಸ್ನೋ ವೈಟ್ ಮೇಲೆ ಅವರಿಗೆ ಇರುವ ಪ್ರೀತಿ ನಿಜವಾದ ಪ್ರೀತಿಯಾಗಿತ್ತು. ಇದರಿಂದ ಜಾದೂಗಾರ್ತಿ ರವಿನ ಜಾದು ಒಡೆದು ಹೋಗುತ್ತೆ. ಸ್ನೋ ವೈಟ್ ತನ್ನ ಪ್ರಜ್ಞೆಗೆ ಬರುತ್ತಾಳೆ. ಸ್ನೋ ವೈಟ್ ನ ನೋಡಿ ಎಲ್ಲರೂ ದಂಗಾಗಿ ಬಿಡ್ತಾರೆ. ಪ್ರಜ್ಞೆಗೆ ಬಂದ ಬಳಿಕ ಸ್ನೋ ವೈಟ್ ಡ್ಯೂಕ್ ನ ಕೋಟೆಯಲ್ಲಿದ್ದ ಎಲ್ಲ ಸೈನಿಕರಿಗೆ ಹೇಳ್ತಾಳೆ, ನಾವು ಜಾದೂಗಾರ್ತಿ ರವಿನ ಮೇಲೆ ದಾಳಿ ಮಾಡಬೇಕು, ಕೆಟ್ಟ ರಾಜ್ಯವನ್ನು ಶಾಶ್ವತವಾಗಿ ಅಂತ್ಯ ಮಾಡಬೇಕು. ನಿಮಗೆಲ್ಲ ತಿಳಿದಿದೆ, ಕೇವಲ ನಾನು ಮಾತ್ರ ಅವಳನ್ನು ಕೊಲ್ಲಬಹುದು. ಎಲ್ಲರೂ ಇಲ್ಲಿ ಅವಳ ಮಾತಿಗೊಪ್ಪಿ ಜಾದೂಗಾರ್ತಿ ರವಿನ ರಾಜ್ಯದ ಮೇಲೆ ದಾಳಿ ಮಾಡಲು ಹೊರಡ್ತಾರೆ. ರವಿನ ಹಾಗೂ ಸ್ನೋ ವೈಟ್ ಮತ್ತು ಡ್ಯೂಕ್ ಸೈನ್ಯ ಬರುತ್ತಿರುವುದು ಸೈನಿಕರಿಂದ ಗೊತ್ತಾಗುತ್ತೆ. ತನ್ನ ಸೈನಿಕರಿಗೆ ಯುದ್ಧದ ತಯಾರಿ ಮಾಡಲು ಹೇಳ್ತಾಳೆ. ಅತ್ತ ಸ್ನೋ ವೈಟ್ ಹೇಳಿದ್ದ ದಾರಿಯ ಮೂಲಕ ಕುಬ್ಜರು ಕೋಟೆ ಒಳಗೆ ನುಸುಳಿ ಕೋಟೆಯ ದ್ವಾರದ ನಿಯಂತ್ರಣ ತಮ್ಮ ಕೈಗೆ ತೆಗೆದುಕೊಂಡು ಬಿಡ್ತಾರೆ. ರವಿನ ಸೈನ್ಯ ಸ್ನೋ ವೈಟ್ ಸೈನ್ಯದ ಮೇಲೆ ಬೆಂಕಿ ಗೋಲದಿಂದ ದಾಳಿ ಮಾಡಿದರೂ ಅವರು ನಿಲ್ಲುವುದಿಲ್ಲ. ಅವರಿಗೆ ಒಳಗೆ ನುಗ್ಗಲು ಕುಬ್ಜರು ಕೋಟೆ ದ್ವಾರ ತೆರೆದು ಸಹಾಯ ಮಾಡ್ತಾರೆ. ಸ್ನೋ ವೈಟ್ ರವಿನ ತನಕ ತಲುಪ್ತಾಳೆ. ರವಿನ ಈಗ ಮೊದಲಿನ ತರ ತರುಣಿಯಾಗಿದ್ದಳು. ಏಕೆಂದರೆ ಇದಕ್ಕಾಗಿ ಅವಳು ಹಲವಾರು ಸುಂದರ ಹುಡುಗಿಯರ ಬಲಿ ಕೊಟ್ಟಿದ್ದಳು. ರವಿನ ಮತ್ತು ಸ್ನೋ ವೈಟ್ ನಡುವೆ ದ್ವಂದ್ವ ಯುದ್ಧ ನಡೆಯುತ್ತೆ. ವಿಲಿಯಂ ಮತ್ತು ಹಂಟ್ಸ್ಮನ್ ಕೆಲವು ಸೈನಿಕರೊಂದಿಗೆ ಸ್ನೋ ವೈಟ್ ಹಿಂದೆ ಹೋಗ್ತಾರೆ. ರವಿನ ಅವರನ್ನು ನೋಡಿ ತನ್ನ ಡಾರ್ಕ್ ಆರ್ಮಿಯನ್ನು ಅವರ ಮೇಲೆ ದಾಳಿ ಮಾಡಲು ಕಳಿಸ್ತಾಳೆ. ಸ್ನೋ ವೈಟ್ ಮತ್ತು ರವಿನ ಯುದ್ಧದಲ್ಲಿ ಸ್ನೋ ವೈಟ್ ಅವಳ ಎದುರು ನಿಲ್ಲಲು ಸಾಧ್ಯವಾಗಲ್ಲ. ರವಿನ ಬೆಂಕಿ ಮೇಲೆ ನಿಂತು ಹೇಳುತ್ತಾಳೆ, ನಿನಗೆ ನನ್ನ ಶಕ್ತಿಗಳ ಬಗ್ಗೆ ತಿಳಿದಿಲ್ಲ. ನಾನು ಎಷ್ಟೋ ಜೀವನಗಳನ್ನು ಕಳೆದಿದ್ದೇನೆ. ಈಗ ನಾನು ನಿನ್ನ ಹೃದಯ ತೆಗೆದು ಶಾಶ್ವತವಾಗಿ ಸುಂದರಿಯಾಗುತ್ತೇನೆ, ಅಮರತ್ವವನ್ನು ಪಡೆಯುತ್ತೇನೆ ಅನ್ನುತ್ತಾಳೆ. ಬಳಿಕ ಅವಳು ತನ್ನ ಡ್ಯಾಗರ್ ಎತ್ತಿಕೊಂಡು ಸ್ನೋ ವೈಟ್ ಹೃದಯ ತೆಗೆಯಲು ಹೋಗ್ತಾಳೆ. ಇನ್ನೇನು ಅವಳ ಮೇಲೆ ದಾಳಿ ಮಾಡ್ತಾಳೆ ಅನ್ನುವಾಗ ಸ್ನೋ ವೈಟ್ ಹಂಟ್ಸ್ಮನ್ ಕಲಿಸಿದ ಟ್ರಿಕ್ ಬಳಸಿ ತನ್ನ ಡ್ಯಾಗರ್ನಿಂದ ಅವಳ ಡ್ಯಾಗರ್ ಅನ್ನು ತಡೆಯುತ್ತಾಳೆ. ತನ್ನ ಬಳಿದ್ದ ಡ್ಯಾಗರ್ ಅವಳ ಹೃದಯದ ಭಾಗಕ್ಕೆ ಹೊಕ್ಕಿಸ್ತಾಳೆ. ಇದರಿಂದ ಅವಳ ನೆತ್ತರ ಮೂರು ಬಿಂದುಗಳು ಸ್ನೋ ವೈಟ್ ಮೇಲೆ ಬೀಳುತ್ತವೆ. ರವಿನ ಸಾಯುತ್ತಿದ್ದಂತೆ ಅವಳ ಡಾರ್ಕ್ ಆರ್ಮಿ ಕೂಡ ಅಂತ್ಯವಾಗುತ್ತೆ. ಜಾದು ಕನ್ನಡಿ ಹೇಳಿದ್ದ ಭವಿಷ್ಯ ಅದು ಪೂರ್ತಿಯಾಗುತ್ತೆ. ಅವಳ ಸಾವಿನ ನಂತರ ಮತ್ತೊಮ್ಮೆ ಪರಿಸರ ಹಸಿರುಮಯಗೊಳ್ಳತೊಡಗುತ್ತೆ. ಸ್ನೋ ವೈಟ್ ತಂದೆಯ ಕಿರೀಟ ಅದರ ಮೇಲೆ ಅವಳಿಗೆ ಹಾಕಿತ್ತು ಮತ್ತು ಸ್ನೋ ವೈಟ್ ನ ರಾಣಿಯಾಗಿ ಮಾಡಲಾಗುತ್ತೆ. ಹನ್ಸ್ಮನ್ ಅವಳನ್ನು ಮುಗುಳು ನಗುತ್ತಾ ನೋಡ್ತಾನೆ. ಇಲ್ಲಿ ಎಲ್ಲರೂ ಖುಷಿಯಾಗ್ತಾರೆ. ಇದರ ಇನ್ನೊಂದು ಪಾರ್ಟ್ ಕೂಡ ಇದೆ. ಅದರ ಹೆಸರು the Huntsman Winter's War. Second part ಬೇಕಾದ್ರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇಲ್ಲಿಗೆ ಈ ಸಿನಿಮಾದ ಕತೆ ಮುಗಿಯುತ್ತೆ. ಕತೆ ಹೇಗಿತ್ತು ಕಾಮೆಂಟ್ ಮಾಡಿ ತಿಳಿಸಿ. ಕತೆ ಹೇಗಿತ್ತು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಮತ್ತು ಕತೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.